ಸರ್ಕಾರದ ಬಗ್ಗೆ ನನಗೆ ಯಾವ ಅಸಮಾಧಾನ ಕೂಡ ಇಲ್ಲ, ಆದರೆ ನನ್ನ ಆಡಿಯೋ ಯಾರೋ ಕಟ್ ಮಾಡಿ ಹಾಕಿದ್ದಾರೆ. ನಾನು ಸಿಎಂ ಮತ್ತು ಸರ್ಕಾರದ ವಿರುದ್ಧ ಮಾತನಾಡಿಲ್ಲ, ಸರ್ಕಾರದ ಬಗ್ಗೆ ನನ್ಗೆ ಯಾವುದೇ ಅಸಮಾಧಾನ ಇಲ್ಲ, ಆದರೆ ಯಾರೋ ನನ್ನ ಆಡಿಯೋ ಕಟ್ ಮಾಡಿ ಹಾಕಿದ್ದಾರೆ. ನಾನು ಸಿಎಂ ಬಗ್ಗೆ ಆಗಲಿ ಸರ್ಕಾರದ ವಿರುದ್ಧ ಆಗಲಿ ಮಾತನಾಡಿಲ್ಲ. ವಿಧಾನಸೌಧದಲ್ಲಿ ಶಾಸಕ ಗೋಪಾಲಕೃಷ್ಣ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಿಎಂ ನನ್ನ ಕ್ಷೇತ್ರಕ್ಕೆ ಐನೂರು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ, ಚರಂಡಿ ನಿರ್ಮಾಣಕ್ಕೆ ಅಂತೇಳಿ ಹಣ ಇಲ್ಲ ಅಂತ ನಾನು ಹೇಳಿಲ್ಲ. ಸಿಎಂ ಜೊತೆಗೆ ಮಾತಾಡಿದ್ದೇನೆ, ಅವರೇನೂ ಬೇಜಾರಾಗಿಲ್ಲ. Siddaramaiah ಅವರು ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ, ಸಚಿವ ಸ್ಥಾನ ಕೊಟ್ರೆ ಜವಾಬ್ದಾರಿ ನಿಭಾಯಿಸ್ತೀನಿ ಅಂತ ಸಚಿವ ಸ್ಥಾನದ ಆಕಾಂಕ್ಷಿಯಾಗೂ ಕೂಡ ತಮ್ಮ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ ಗೋಪಾಲಕೃಷ್ಣ.
ಕಟ್ ಮಾಡಿ ಏ ಇಲ್ಲ ಅಸಮಾಧಾನ ನಾನು ವ್ಯಕ್ತಪಡಿಸಿಲ್ಲ. ನಾನು ಪೂರ್ಣ ಹೇಳ್ಬೇಕಾಗಿದ್ದು ಅವ್ರು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ. ಅಲ್ಲಿ ಬೇಕು ಅಂತಲೇ ಅಲ್ಲಿ ಕಟ್ ಮಾಡಿ ಮುಂದೆ ಮುಂದೆ ಏನು ಮಾಡಿದ್ದೀನಿ ಅನ್ನೋದನ್ನ ಅವ್ರು ತಗೊಳ್ಳಿಲ್ಲ. ಮುಂದೆ ಏ ಮುಂದೆ ಏನು ಮಾತಾಡ್ತೀನಿ ಅನ್ನೋದನ್ನ ಸಬ್ಜೆಕ್ಟ್ ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ. ಯಾವುದೋ ಒಂದು ಕುಗ್ರಾಮದಲ್ಲಿ ಇನ್ನೂರೈವತ್ತು ಮುನ್ನೂರು ಕೋಟಿ ಖರ್ಚು ಮಾಡಿ ಆಂಧ್ರ ಪ್ರದೇಶದಿಂದ ಬಂದಿರತಕ್ಕಂಥ ಒಂದು ವ್ಯಕ್ತಿ ಈ ಟೂಲ್ ಫ್ಯಾಬ್ ಅನ್ನೋರು ಇಂಡಸ್ಟ್ರಿ ವಿಂಡ್ ಮಿಲ್ಗಳು ತಯಾರು ಮಾಡಿದ್ದಾರೆ. ನಾವು ಅದೇ ಊರಿಗೆ ಹೋದಾಗೆ ನಾವು ದುಡ್ಡು ಹಾಕಿ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಅನುದಾನಗಳು ಕೊಟ್ಟು ರಸ್ತೆ ಹಾಕಬೇಕು, ಶಾಲೆ ಕಟ್ಟಬೇಕು, ಆಮೇಲೆ ಚರಂಡಿ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಜನಗಳು ಅಸಹಕಾರದಿಂದ ನಾವು ಮಾಡೋಕ್ಕೆ ಆಗ್ತಾ ಇಲ್ಲ. ಅಂಥ ಪರಿಸ್ಥಿತಿಗಳಲ್ಲಿ ನೀವು ಬಂದು ಇಂಥ ದೊಡ್ಡ ಪ್ರಾಜೆಕ್ಟ್ ಮಾಡ್ತಿರಲ್ಲ, ನಿಮ್ಗೆ ಅಪ್ರಿಷಿಯೇಟ್ ಮಾಡಬೇಕು ಅಂತ ಹೇಳಿರ್ತಕ್ಕಂಥ ಮಾತಷ್ಟೇ. ಅದು ಯಾವುದೋ ದೃಷ್ಟಿ ಅಲ್ಲ, ನಮಗೆ ಬೇಕಾದಷ್ಟು ಅನುದಾನಗಳು ಕೂಡ.
ಬಟ್ ಸುರ್ಜೇವಾಲ ಅವ್ರಿಗೆ ಏನಾದ್ರು ಸಮಜಾಯಿಸಿ ಕೊಡ್ತೀರಾ ಸರ್ ಈ ಬಗ್ಗೆ?
ಅವ್ರ ಪ್ರಶ್ನೆ ಕೇಳೋದೇ ಇಲ್ಲಲ್ಲ ಇದ್ರದ್ದು. ಅವ್ರಿಗೆ ಗೊತ್ತಿದೆ ನನ್ನ ಬಗ್ಗೆ ಏನು ಅಂತ ಹೇಳ, ನಾನು ಏನು ಮಾತಾಡಿದ್ದೀನಿ ಅಂತ ಅರ್ಥವಾಗಿದೆ ಅವ್ರಿಗಾಗಲೇ. ಅವ್ರು ಕೊಟ್ಟಿರ್ತಕ್ಕಂಥ ಅನುದಾನಗಳು ಸುಮಾರು ಹೆಚ್ಚು ಕಡಿಮೆ ನಾನ್ನೂರ ಐವತ್ತು ಐನೂರು ಕೋಟಿ ರೂಪಾಯಿ ನನಗಾಗಲೇ ನನ್ನ ಕ್ಷೇತ್ರಕ್ಕೆ ತೊಗೊಂಡಿದ್ದೀನಿ. ಈಗ ಆಲ್ರೆಡಿ ಸುಮಾರು ಒಂದು ನಲವತ್ತು ಐವತ್ತು ಅರವತ್ತು ಪರ್ಸೆಂಟ್ ಅಷ್ಟೇ ಕೆಲಸನೂ ಪೂರ್ಣ ಆಗ್ತಾ ಇದ್ದಾವೆ. ಇನ್ನು ಉಳಿದಿದ್ದು ಕೂಡ ಕಂಪ್ಲೀಟ್ ಮಾಡ್ತೀವಿ, ಇನ್ನೊಂದು ವರ್ಷ ಎರಡು ವರ್ಷದಲ್ಲಿ ಕಂಪ್ಲೀಟ್ ಮಾಡಿ ಹೇಳ್ತೀನಿ. ಇಲ್ಲ ಇಲ್ಲ ಇಲ್ಲ, ಅದು ಸುಳ್ಳು. ಅದು ಚರಂಡಿ ಹಾಕಕ್ಕಲ್ಲ, ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗಳು ಅಲ್ಲಿರ್ತಕ್ಕಂಥ ಕುಗ್ರಾಮದಲ್ಲಿ ಬಂದು ಅಲ್ಲಿ ಫ್ಯಾಕ್ಟ್ರಿ ಮಾಡ್ಬೇಕಾದ್ರೆ ಎರಡು ವರ್ಷ ಆಯ್ತು ಅವ್ರಿಗೆ. ಅಂಥ ಪರಿಸ್ಥಿತಿ ಜನ ಅಸಹಕಾರದಿಂದ ಅವ್ರು ಇಮ್ಮಿಡಿಯೇಟಾಗಿ ಮಾಡೋಕ್ಕಾಗಲಿಲ್ಲ. ಆ ಪರಿಸ್ಥಿತಿಗಳಲ್ಲಿ ನಾವು ರಸ್ತೆಗಳಿಗೂ ಹಾಕಿದ್ವಿ, ಅದೇ ರೀತಿ ಚರಂಡಿಗೂ ದುಡ್ಡು ಕೊಟ್ಟಿದ್ವಿ, ಶಾಲೆ ಕೊಟ್ಟಿದ್ವಿ. ಅಲ್ಲಿರ್ತಕ್ಕಂಥ ಲೋಕಲೈಟ್ಸು ನಮ್ಗೆ ಅಲೋ ಮಾಡಲಿಲ್ಲ. ಕೆಲವು ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಉದ್ಭವ ಆಗಿರೋದ್ರಿಂದ ನಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅನ್ನೋ ಒಂದು ಕಾರಣ ಇಟ್ಕೊಂಡು ನೀವು ಇಂಥ ಪರಿಸ್ಥಿತಿಯಲ್ಲಿ ಬಂದು ಮಾಡ್ತಿರಲ್ಲ, ನಿಮಗೆ ನಾನು ಶಬಾಷ್ ಹೇಳ್ತೀನಿ. ಇನ್ನು ಮುಂದುವರ್ಸ್ಕೊಂಡು ಇಂಥ ಕಾರ್ಯಕ್ರಮ ಮಾಡಿ ಲೇಬರ್ ಆಪರ್ಚುನಿಟೀಸ್ಗೆ ಅನ್ಎಂಪ್ಲಾಯ್ಡ್ ಯೂತ್ಸ್ಗೆಲ್ಲ ಎಂಪ್ಲಾಯ್ಮೆಂಟ್ ಕೊಡ್ತಕ್ಕಂಥ ಅವಶ್ಯಕತೆ ಮಾ ಇದೆ, ಮಾಡಿದರೆ ನಿಮಗೆಲ್ಲ ನಿಮಗೆ ಧನ್ಯವಾದಗಳು ಅಂತ ಹೇಳಿದ್ದೀನಿ ನಾನು ಅಷ್ಟೇ.